ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ನಿಮಗಾಗಿ ಒಂದು ವಿಶೇಷವಾದ ಪ್ಯಾಕೇಜ್ ಇದೆ. ಏನಪ್ಪ ಅನ್ಕೋತಾ ಇದ್ದೀರಾ? ಹಿಮ್ಮೇಳ, ಮುಮ್ಮೇಳ, ಅಳು, ನಗು, ಇದರ ಜೊತೆಯೇ ಗಾಯನ. ಅಬ್ಬಬ್ಬಾ, ಎಷ್ಟು ಕಷ್ಟ ಈ ಚಿಕ್ಕ ಚಿಕ್ಕ ಮಕ್ಕಳನ್ನು ಸಂಭಾಳಿಸ್ಕೊಂಡು ಹಾಡೋದು ಅನ್ಕೋತಾ ಇದ್ದೀರಾ? ಛೇ ಛೇ, ಇಷ್ಟಪಟ್ಟು ಹಾಡೋರಿಗೆ ಈ ಕಷ್ಟ ಕಷ್ಟನೇ ಅಲ್ಲ. ನೀವೇ ಕೇಳಿ ನೋಡಿ, ಮೊಮ್ಮಕ್ಕಳ ಅಳು ನಗುವನ್ನೇ ಪಕ್ಕವಾದ್ಯವನ್ನಾಗಿ ಮಾಡಿಕೊಂಡು ಎಷ್ಟು ಚಂದ ಹಾಡಿದ್ದಾರೆ ಶ್ರೀಮತಿ ಉಷಾ ರಾಮಮೂರ್ತಿಯವರು. BSNL ಸಂಸ್ಥೆಯ ನಿವೃತ್ತರು, ಹವ್ಯಾಸಿ ಗಾಯಕರು, ಶಿವಮೊಗ್ಗ. ಈ ಗೀತೆಯ ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಎಲ್ಲ ಅಮ್ಮಂದಿರಿಗೂ ಅಜ್ಜಿಯರಿಗೂ ಇಷ್ಟವಾಗುವಂತಹ ಈ ಜೋಗುಳವನ್ನು ಕೇಳಿ ಮಲ್ಕೊಂಡ್ಬಿಡಬೇಡಿ, ಹೇಗಿತ್ತು ಅಂತ ರಿಪ್ಲೈ ಮಾಡಿ, ಆಯಿತಾ?
ಜೋ ಜೋ ಲಾಲಿ ತೂಗುವೆ ಕಂದ, ನಿನ್ನಯ ನಗುವೆ ನಮಗಾನಂದ. ಜೋ ಜೋ ಲಾಲಿ ತೂಗುವೆ ಕಂದ, ನಿನ್ನಯ ನಗುವೆ ನಮಗಾನಂದ. ಜೋ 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 ಜೋ. ಮನೆಯ ಕೆಲಸವೆಲ್ಲ ಅಲ್ಲಲ್ಲೇ ಇರಿಸಿ, ತಿಂಡಿ ತೀರ್ಥವನ್ನೆಲ್ಲ ಪಕ್ಕಕ್ಕೆ ಸರಿಸಿ. ಮನೆಯ ಕೆಲಸವೆಲ್ಲ ಅಲ್ಲಲ್ಲೇ ಇರಿಸಿ, ತಿಂಡಿ ತೀರ್ಥವನ್ನೆಲ್ಲ ಪಕ್ಕಕ್ಕೆ ಸರಿಸಿ. ಎತ್ತಿಕೊಳ್ಳುವೆ ನಿನ್ನ ತೋಳಲ್ಲಿ ಬಳಸಿ, ನಲಿಯುತ್ತ ಹಾಡುವೆ ಮುತ್ತನ್ನು ಸುರಿಸಿ. ಜೋ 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 ಜೋ.
ಜೋ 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 ಲಾಲಿ ತೂಗುವೆ ಕಂದ ನಿನ್ನಯ ನಗುವೆ ನಮಗಾನಂದ. ಜೋ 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 ಜೋ. ಆಗಸದ ತಾರೆ ಆ ಕಣ್ಣಿನ ಹೊಳಪು ತಾವರೆ ನೀಡಿತು ಈ ಕೆನ್ನೆಗೆ ಕೆಂಪು. ಆಗಸದ ತಾರೆ ಆ ಕಣ್ಣಿನ ಹೊಳಪು ತಾವರೆ ನೀಡಿತು ಈ ಕೆನ್ನೆಗೆ ಕೆಂಪು. ಕಿಲಕಿಲ ನಕ್ಕರೆ ತಾ ಶಾರದೆಯ ವೀಣೆ, ಕಿಲಕಿಲ ನಕ್ಕರೆ ಶಾರದೆಯ ವೀಣೆ, ಅತ್ತಾರೆ ಪರಶಿವನ ಡಮರುಗವು ತಾನೇ. ಜೋ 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 ಲಾಲಿ ತೂಗುವೆ ಕಂದ ನಿನ್ನಯ ನಗುವೆ ನಮಗಾನಂದ. ಜೋ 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 ಜೋ. ತೊಟ್ಟಿಲು ತೂಗುವೆ ನಿದಿರೆಯು ಬರಲಿ, ಲಾಲಿಯ ಹಾಡುವೆ ಸುಖ ನಿದ್ರೆ ತರಲಿ. ತೊಟ್ಟಿಲು ತೂಗುವೆ ನಿದಿರೆಯು ಬರಲಿ, ಲಾಲಿಯ ಹಾಡುವೆ ಸುಖ ನಿದ್ರೆ ತರಲಿ. ಜೋಗುಳ ಕೇಳುತ್ತ ಬೆಚ್ಚಗೆ ಮಲಗಲಿ, ಜೋಗುಳ ಕೇಳುತ್ತ ಬೆಚ್ಚಗೆ ಮಲಗಲಿ, ಹಾಲುಗಲ್ಲದ ಹಸುಳೆ ಕನಸಿಗೆ ಜಾರಲಿ. ಜೋ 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 ಲಾಲಿ ತೂಗುವೆ ಕಂದ ನಿನ್ನಯ ನಗುವೆ ಮನಕಾನಂದ. ಜೋ ಜೋ ಲಾಲಿ ತೂಗುವೆ ಕಂದ ನಿನ್ನಯ ನಗುವೆ ನಮಗಾನಂದ. ಜೋ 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 ಜೋ.